ಜೈ ಭೀಮ್ ಜೈ ಭೀಮ್ ಜೈ ಸಂವಿಧಾನ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಎಂಬ ತತ್ವವು ಕೇವಲ ಪದಗಳಲ್ಲ, ಬದುಕನ್ನು ಬೆಳಗುವ ದೀಪ. ಜೈ ಭೀಮ್ ಎನ್ನುವ ಧ್ವನಿಯಿಂದಲೇ ಅರಿವಿನ ಬೆಳಕು ಹರಡಲಿ, ಸಮಾಜ ಬದಲಿಸುವ ದಾರಿದೀಪ. ಮನುಷ್ಯನೆಂದರೆ ಜಾತಿ, ಧರ್ಮ, ವರ್ಣಗಳಿಲ್ಲದೆ ಸಹೋದರನಾಗಿ ಕಾಣುವುದು Ambedkar ಬೋಧಿಸಿದ ಸಂಕಲ್ಪ. ಸ್ವಾತಂತ್ರ್ಯವದು ಅಭಿವ್ಯಕ್ತಿಗೆ, ಸಮಾನತೆಯು ಅವಕಾಶಕ್ಕೆ, ಭ್ರಾತೃತ್ವವು ಒಗ್ಗಟ್ಟಿಗೆ, ಇವೇ ಅವರ ಜೀವನದ ಶಾಶ್ವತ ತತ್ವದ ರೂಪ ಸಂಕಲ್ಪ. ವಿಶ್ವಜ್ಞಾನಿ Ambedkar ಮಾರ್ಗ ಹಿಡಿದು ನಡೆದು ಪ್ರತಿಯೊಬ್ಬರೂ ಬದಲಾವಣೆಯ ಸಾಧಕನಾಗಬೇಕು. ಯಾಕಂದರೆ ನ್ಯಾಯ ಕಾದಿರಲಾರದು, ಅರಿವಿನಿಂದಲೇ ಸಮಾಜಕ್ಕೆ ಹೊಸ ಮುಖ ಕೊಡಬೇಕು.
ಶಿಕ್ಷಣವೇ ಶಕ್ತಿ, ಅರಿವೇ ದಾರಿ, ಒಗ್ಗಟ್ಟೇ ಹೋರಾಟದ ಬಲ.
ಜೈ ಭೀಮ್ ಎನ್ನುವ ಘೋಷಣೆಯಲಿ ನಮ್ಮ ಬದುಕೇ ಆಗಲಿ ತತ್ವದ ಪರಿಭಾವ.